ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಸೂರಿನ ಜೆ.ಕೆ ಗ್ರೌಂಡ್ನಲ್ಲಿ ನಾವು ಪಟಾಕಿ ಮಳಿಗೆಗಳನ್ನು ತೆರೆದಿದ್ದೀವಿ. ನಮ್ಮದು ಸ್ಟಾಲ್ ನಂಬರ್ 9, ಜೆ.ಕೆ ಗ್ರೌಂಡು, ಜೈ ಶ್ರೀರಾಮ್ ಎಂಟರ್ಪ್ರೈಸಸ್ಸು. ಮೊದಲಿಗೆ ನಾನು ನಾಡಿನ ಸಮಸ್ತ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳನ್ನ ತಿಳಿಸ್ತೀನಿ. ಈ ಬೆಳಕಿನ ಹಬ್ಬ ಎಲ್ಲರ ಬಾಳಲ್ಲಿ ಒಂದು ಹೊಸ ಬೆಳಕನ್ನು ತರಲಿ ಅಂತೇಳಿ ನಾನು ಹಾರೈಸ್ತೀನಿ. ಮತ್ತು ನಾವು ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಪಟಾಕಿಗಳನ್ನು ತರಿಸಿದ್ದೀವಿ. ಮತ್ತು ಏನು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಏನಿದೆ, ಹಸಿರು ಪಟಾಕಿಗಳನ್ನೇ ಮಾರಬೇಕು ಅಂತೇಳಿ ಅದನ್ನೇ ನಾವು ತರಿಸಿದ್ದೀವಿ. ಸಾರ್ವಜನಿಕರು ಏನು ಪಾರಂಪರಿಕವಾಗಿ ಹಬ್ಬವನ್ನು ಮಾಡ್ಕೊ ಬರ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ, ನಿರಂತರ ಆತಂಕವಾಗಿ ಅವರು ಪಟಾಕಿಯನ್ನು ಹೊಡಿಬೋದು. ಮತ್ತು ಪಟಾಕಿ ನಮ್ಮ ದೇಶದ್ದು ಪಾರಂಪರಿಕವಾಗಿ ನಡ್ಕೊ ಬಂದಿರೋದು, ನಮ್ಮ ದೇಶದಲ್ಲೇ ತಯಾರಾಗುವಂಥದ್ದು, ಸ್ವದೇಶಿ ವಸ್ತುಗಳು ಅದು. ಸಾರ್ವಜನಿಕರು ಬಂದು ಇದನ್ನು ಹೆಚ್ಚೆಚ್ಚು ತಗೊಳ್ಬೇಕು. ನಮಗೂ ಕೂಡ ಮತ್ತು ಪಟಾಕಿ ತಯಾರು ಮಾಡೋ ಅಂಥ ಕಂಪ್ನಿಗಳಲ್ಲಿ ಸಾಕಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ರಿಗೂ ಸಹಾಯ ಆಗುತ್ತೆ. ಸಾರ್ವಜನಿಕರು ಬಂದು ಪಟಾಕಿಯನ್ನು ತಗೋಬೋದು ಅಂತೇಳಿ ನಾನು ಮನವಿಯನ್ನು ಮಾಡ್ಕೋತೀನಿ. ನಮ್ಮ ಸ್ಟಾಲ್ನಲ್ಲಿ ವಿಶೇಷವಾಗಿ ಈ ವರ್ಷ ನಾವು ಹಸಿರು ಪಟಾಕಿಗಳನ್ನೇ ತರಿಸಿದ್ದೀವಿ. ಬೇರೆ ಯಾವ ಪಟಾಕಿಗಳನ್ನು ನಾವು ತರಿಸಿಲ್ಲ. ಕಲರ್ಫುಲ್ ಪಟಾಕಿಗಳಿದ್ದಾವೆ, ಸೌಂಡ್ಲೆಸ್ ಪಟಾಕಿಗಳಿದ್ದಾವೆ, ಫ್ಯಾನ್ಸಿ ಪಟಾಕಿಗಳಿದ್ದಾವೆ, ಮಕ್ಕಳಿಗೆ ಬೇಕಾದಂಥ ಸಣ್ಣ ಪುಟ್ಟ ಪಟಾಕಿಗಳೆಲ್ಲನೂ ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಹೊಡೆಯೋವರೆಗೂ ಪರಿಸರ ಸ್ನೇಹಿಯಾದಂಥ ಪಟಾಕಿಗಳು ನಮ್ಮ ಹತ್ರ ಲಭ್ಯವಿದೆ. ಸರ್, ಪ್ಲಾಸ್ಟಿಕ್ಕಿಗೆ ಬದಲಾಗಿ ಈಗೇನೂ ನಾವು ಮಾಡೋಕ್ಕಾಗಿಲ್ಲ. ಸರ್ಕಾರ ಏನಾದರೂ ನಮಗೆ ಅದ್ರ ಬಗ್ಗೆ ಮಾರ್ಗಸೂಚಿಗಳು ಕೊಟ್ಟರೆ ನಾವು ಚೀಲಗಳು ಮತ್ತು ರಟ್ಟಿನ ಡಬ್ಬದಲ್ಲಿ ಕೊಡ್ತಾಯಿದ್ದೀವಿ ಸದ್ಯಕ್ಕೆ. ಬೇರೆ ಏನಾದರೂ ಆಲ್ಟರ್ನೇಟ್ ಮಾಡಬೇಕು ಸರ್. ಏನು ಸರ್ಕಾರ ಈಗ ಕಾರ್ಪೊರೇಷನ್ನಿಂದ ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಫೈರ್ ಇಲಾಖೆಯಿಂದ ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಪೊಲೀಸವ್ರು ಏನು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಅದನ್ನೆಲ್ಲ ಫಾಲೋ ಮಾಡಿರ್ತೀವಿ. ಅಂಗಡಿಯಿಂದ ಅಂಗಡಿಗೆ 10 ಅಡಿ ಗ್ಯಾಪ್ ಕೊಡಬೇಕು, ಅದೆಲ್ಲ ಕೊಟ್ಟಿರ್ತೀವಿ. ಮತ್ತು ಪ್ರತಿ ಅಂಗಡಿಯಲ್ಲಿ ಫೈರ್ ಏನಾದರೂ ಹತ್ಕೊಂಡಾಗ ಅದಕ್ಕೆ ಬೇಕಾದಂಥ ಪ್ರಿಕಾಷನ್ಸ್ ಏನು ತಗೋಬೇಕು ಅದೆಲ್ಲ ನಾವು ಮಾಡಿರ್ತೀವಿ. ಸಾರ್ವಜನಿಕರಿಗೆ ನಾನು ಏನು ಹೇಳೋದು ಅಂದರೆ, ಪರಿಸರ ಮಾಲಿನ್ಯ ಆಗೇ ಆಗುತ್ತೆ, ಬೇರೆ ಬೇರೆ ಮುಖಾಂತರ ಆಗೇ ಆಗುತ್ತೆ. ಆದರೆ ಪಟಾಕಿ ಒಂದೇ ಕಾರಣ ಅಲ್ಲ. ಪಟಾಕಿ ವರ್ಷಕ್ಕೊಂದ್ಸತಿ ನೀವು ಹೊಡೆಯೋವಂಥದ್ದು. ಹಾಗಾಗಿ ವರ್ಷಕ್ಕೊಂದ್ಸತಿ ಏನು ಪಾರಂಪರಿಕವಾಗಿ ತಾವು ಆಚರಣೆ ಮಾಡ್ಕೊ ಬಂದಿದ್ದೀರಾ, ಮಾಡ್ಕೊಬನ್ನಿ. ಈಗ ಪರಿಸರಕ್ಕೆ ಹಾನಿಯಾಗೋಂಥ, ಹಾನಿ ಆಗದೆ ಇರೋಂಥ ಪರಿಸರ ಸ್ನೇಹಿ ಪಟಾಕಿಗಳು ಬಂದಿದ್ದಾವೆ, ಅದನ್ನು ಬೇಕಾದ್ರೆ ಬಂದು ತಾವು ಪರೀಕ್ಷೆ ಮಾಡ್ಬೋದು ಅಂತ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ಕೋತೀನಿ. ಧನ್ಯವಾದ.